ಹಲೋ Sir ನಮಸ್ಕಾರ, ಬನ್ನೂರು ನಾಗರಾಜ್ ಅಂತ ಪ್ರೆಸ್ ರಿಪೋರ್ಟ್ರು.
ನಮಸ್ತೆ sir, Pandavapura police station. ಹಾಂ ಸರ್, ಹೇಳಿ ಸರ್.
ಸರ್, ನಿಮ್ಮ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಜಗಳ ಆಗಿದೆಯಲ್ಲ, ಪೋಲ್ ಪೊಲೀಸ್ ಇಲಾಖೆ ಮೇಲೆ ಕೈ ಮಾಡಿದಾರೆ ವ್ಯಕ್ತಿ ಯಾರು, ಏನು ಸರ್ ಅದು?
ಹಾಂ ಸರ್.
ಅದು ಕಂಪ್ಲೇಂಟ್ ಆಗಿದೆಯಾ?
ಹಾಂ, ಎಫ್ ಐ ಆರ್ ಆಗಿದೆ ಸರ್ ಅದು.
ಯಾರ ಮೇಲೆ ಅವರು ಕೈ ಎತ್ತಿರೋದು?
ಅದು ನಮ್ಮ ಪೊಲೀಸು ಸಿಬ್ಬಂದಿಗಳ ಮೇಲೆ ಸಾಗರ್ ಅಂತ ಹುಡುಗ ಕೈ ಎತ್ತಿರೋದು ಸರ್. ಎಫ್ ಐ ಆರ್ ಆಗಿ ಕೋರ್ಟಿಗೆ ಕಳಿಸಿದ್ದಾರೆ. ಜೆ ಸಿ
ಯಾವ ವಿಚಾರಕ್ಕೆ ಸರ್, ಯಾವಾಗ ಆಯ್ತದು?
ಇಲ್ಲೇ ಈಗ ಬೆಳಗಿನ ಜಾವ ಆಗಿರೋದು ಅದು.
ಸರ್ ಇದು ಖಂಡನೀಯ ಸರ್ ಇದು. ಯಾಕೆಂದರೆ ಪೊಲೀಸ್ ಇಲಾಖೆ ಮೇಲೆ ಇವರು ಕೈ ಎತ್ತಾರೆ ಅಂದರೆ ಅದು ಏನೇ ಆಗಿರಲಿ, ಯಾವುದೇ ಕೇಸ್ ಆಗಿರಲಿ.
ಹೌದು ಸರ್, ಅದು ನಮಗೂ ಮನಸ್ಥಿತಿ ತುಂಬ ಬೇಜಾರಾಯಿತು.
ಹಾಂ,
ಏನು ಮಾಡೋಕ್ಕಾಗುತ್ತೆ ಸರ್, ಆದರೆ ನಾವು ಪ್ರೊಸೀಜರ್ ಪ್ರಕಾರ ಕಾನೂನಾತ್ಮಕವಾಗಿ ಏನು ಮಾಡ್ಬೇಕು ಅದು ಮಾಡ್ತಾ ಇದ್ದಾರೆ.
ಅಲ್ಲ, ಅವ್ರು ಯಾರು ಯಾರು ಆ ವ್ಯಕ್ತಿ ಯಾರು, ಯಾರು ರಾಜಕೀಯ?
ಇಲ್ಲಿ ಪಾಂಡವಪುರ ಟೌನಲ್ಲೂ ಸಹ ಅದೇ ರಾಜಕೀಯ ಹಿನ್ನೆಲೆ ಇರ್ಬೋದು, ಅದು ವಿಚಾರ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಅಲ್ಲಲ್ಲ, ತಾವು ಮಾತಾಡೋದು ಅಷ್ಟು ಕೂಡ ಸುದ್ದಿ ಮಾಡ್ತೀನಿ, ನನಗೆ ಮಾಹಿತಿ ಬೇಕಾಯಿತು.
ಹಾಂ,
ಮತ್ತು ಪಿ ಎಸ್ ನಂಬರ್ ಕೇಳಿ ಸರ್, ನನಗೆ ಇದ್ರದ್ದು ನಂಬರ್ ಕೊಡಿ ನನಗೆ.
ಯಾವುದು sir?
F I R F I R number ಹೇಳಿ ತಗೋತೀನಿ ನಾನು ನೆಟ್ಟಲ್ಲಿ.
ಒಂದು ಎರಡು ನಿಮಿಷ ಕಟ್ ಮಾಡಿ ಮಾಡ್ತೀರಾ ಸರ್? ಅದು ಕಲೆಕ್ಟ್ ಮಾಡ್ಕೊತೀನಿ.
ಹೌದಾ? ಆಮೇಲೆ ಇನ್ನೊಂದು, ಈಗ ಪೊಲೀಸ್ ಇಲಾಖೆ ಮೇಲೆ ಇವ್ರು ಕೈ ಎತ್ತಾರೆ ಅಂದರೆ ಇವ್ರಿಗೆ ಎಷ್ಟು ಇದಿದೆ ಸರ್ ಇವರು?
ಹಾಂ ಹಾಂ ಸರ್.
ಹಾಂ, ತುಂಬ ಅಲ್ಲಲ್ಲ, ಯಾಕೆಂದರೆ ಕೇಳಿ, ಸಾರ್ವಜನಿಕವಾಗಿ ಇವರು ನಾಳೆ ದಿನ ಯಾವನವನು ನಾಳೆ ದಿನ ಪೊಲೀಸನ್ನ ಯಾವ್ಯಾವ ಥರ ನೋಡ್ತಾರೆ ಅಂತ ಹೆಂಗಾಗುತ್ತೆ ಹೇಳಿ?
ಅದೇ ಸರ್, ಅದು ತುಂಬ ಅದು ಹೇಳೋಕೆ. ಹೌದು ಸರ್, ಹೌದು ಸರ್.
ಇಲ್ಲ, ನಿಜವಾಗ್ಲೂ ಬೇಜಾರಾಗುತ್ತೆ. ನಾವು ಮಾಧ್ಯಮ ಇದನ್ನು ಖಂಡಿಸ್ತೀನಿ ಸರ್. ನಾನು ಬಂದು ನಾಗರಾಜ್ ಅಂತ.
ಹಾಂ ಸರ್.
ಹಾಂ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ, ನಾಚಿಕೆ ಆಗ್ಬೇಕ್ರಿ ಇವ್ರಿಗೆಲ್ಲ. ಹಾಂ, ಬ ಯಾವುದೇ ರೀತಿ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಮೇಲೆ ಕೈ ಎತ್ತಾರೆ ಅಂದರೆ.
ಅದು ಡೈರೆಕ್ಟ್ ಬಂದು ಅದು ಅವರು ಚಿಕ್ಕಪ್ಪ ಮತ್ತು ಅವರ ರಿಲೇಷನಲ್ಲಿ ಜಮೀನು ವಿಚಾರವಾಗಿ ಮಾತಾಡಕ್ಕೆ ಬಂದಾಗ ಇವರು ಅವರು ಏನೋ ಏಕವಚನವಾಗಿ ಮಾತಾಡೋರೆ.
ಹಾಂ ಹಾಂ
ಆವಾಗ ಇವರು ಮಾಮೂಲಿ ಅದನ್ನ ಸುಮ್ಮನೆ ಕುತ್ಕೊಂಡು ಮಾತಾಡಿರಿ, ಮಾತುಕತೆ ಮುಗಿಸ್ಕೊಳ್ರಿ ಅಂತ ಹೇಳಿದ್ದಾರೆ.
ಓಕೆ
ಆಗ ಇವರು ಅವನು ಅವಾಚ್ಯವಾಗಿ ಬೈದವನೇ, ಅದಕ್ಕೆ ಇವರು ಒಂದು ಮಾಮೂಲಿ ಸುಮ್ಮನೆ ಒಂಚೂರು ಎದುರಿಸೋಕ್ಕೆ ಅಂತ ಇದು ಮಾಡಿದ್ದಾರೆ. ಆಗ ಅವನು ಫುಲ್ ಇದ್ರಂಗೆ ಆ ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡಿದ್ರಲ್ಲ ಸರ್, ಆ ಥರ ಆಗೈತೆ.
ಓಕೆ, ಹೌದು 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 ಹೌದು. ಅಲ್ಲ, ಏನು ಗೊತ್ತಾ ನೋಡಿ, ಏಕಾಏಕಿ ಇವ್ರು ಬೈದರೆ ಇವ್ರು ಕಂಪ್ಲೇಂಟ್ ಮಾಡಲಿ, ಯಾರ ಮೇಲೆ ಬೇಕಾದ್ರೆ ಕಂಪ್ಲೇಂಟ್ ಮಾಡಲಿ, ಪೊಲೀಸ್ ಇಲಾಖೆ ಮೇಲೆ ಮೇಲಧಿಕಾರಿಗಳು ಕಂಪ್ಲೇಂಟ್ ಮಾಡಲಿ ಸಾಕ್ಷಿ ಇಟ್ಕೊಂಡು.
ಹಾಂ ಸರ್, ಹಾಂ ಸರ್, ಹೌದು ಸರ್.
ಅದು ಬಿಟ್ಟು ಇವರು ಏಕಾಏಕಿ ಹೊಡಿತಾರಲ್ಲ, ಇವ್ರು ಹೊಡೆಯೋ ರೈಟ್ಸ್ ಕೊಟ್ಟಿದ್ಯಾರು?
ಹಾಂ ಸರ್,
ಆಯ್ತು, ನಾಳೆ ದಿನ ಕೇಳಿ, ನಾಳೆ ದಿನ ಮಾಧ್ಯಮದ ಮೇಲೆ ಹೊಡಿತಾರೆ, ನಾಳೆ ದಿನ ಇನ್ನೂ ಒಂದು ಬೇರೆ ಇಲಾಖೆ ಮೇಲೆ ಹೊಡಿತಾರೆ.
ಹೊಡೆಯೋಗಿಲ್ಲ ಅದಕ್ಕೆ ಅದಕ್ಕೆ ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು ಸರ್, ಹೌದು ನಿಜ.
ಹಾಂ, ಇವರೆಲ್ಲ ಜನಪ್ರತಿನಿಧಿಗಳಿಗೆ ಬಕೆಟ್ ಹಿಡಿಯೋಂಗಿದ್ರೆ ಬೇರೆ ಏನೆಲ್ಲ ಇಟ್ಕೊಳ್ಳಿ. ಪೊಲೀಸ್ ಇಲಾಖೆ ಮೇಲೆ ನಾನು ಖಂಡಿಸ್ತೀನಿ ಸರ್, ನಾನು ನನ್ನ ವೈಯಕ್ತಿಕವಾಗಿ ಖಂಡಿಸ್ತೀನಿ ಸರ್ ಇದನ್ನು.
ಹೌದು ಸರ್. ಹಾಂ ಸರ್. ಸರ್ ಡೀಟೇಲ್ಸ್ ಕೊಡಲಾ ಸರ್ ಅದನ್ನ?
ದಯವಿಟ್ಟು ನನಗೆ ತುಂಬ ಬೇಜಾರಾಯಿತು. ಹಾಂ, ದಯವಿಟ್ಟು ನನಗೆ ಕಳಿಸ್ಕೊಡಿ. ಮತ್ತು ಅವರು ಪೆದೆ ಯಾರು ಏಟ್ ತಿಂದಿದ್ದರು,
ಹಾಂ ಓಕೆ. ಏನು ಸರ್?
ಅವ್ರು ಯಾರು ಏಟು ಏಟು ಬಿದ್ದಿದ್ದು ಯಾರಿಗೆ ಪೊಲೀಸ್ ಇಲಾಖೆಗೆ?
ನಮ್ಮಲ್ಲಿ ಒಬ್ಬರು ಪೊಲೀಸ್ ಕಾನ್ಸ್ಟೇಬಲು ಮತ್ತು ಇನ್ನೊಬ್ಬರು head constable S H O.
ಅಲ್ಲ, ಏನು ಹಂಗಾರೆ ಜನಪ್ರತಿನಿಧಿಗಳು ಇವ್ರನ್ನೆಲ್ಲ ಏನು ಬೆಳೆಸ್ತಾ ಇದ್ದೀರಾ ಅಂತ ಅರ್ಥ ಆಗ್ತಿಲ್ಲ.
ಹಾಂ ಹಾಂ,
ಆ ಜನಪ್ರತಿನಿಧಿಗಳು ಇವ್ರನ್ನೆಲ್ಲ ಬೆಳೆಸ್ತಾ ಇದ್ದೀರಾ ಅಂತ, ಅವ್ರಿಗೆ ರಾಜಕೀಯ ಇಲ್ಲೆಲ್ಲ ಇಟ್ಕೊಂಡ್ರೆ ರಾಜಕೀಯದಲ್ಲಿ ಮಾಡಿ ಅವರು ಡಿಪಾರ್ಟ್ಮೆಂಟ್ಗಳು ಬಂದು ಮಾಡ್ತಾರಲ್ಲ, ಏನು ಈ ಕತೆ ಅಂತ.
ಯಾವ ರೀತಿ ಆಗ್ತೈತೆ ಅಂತ ಹಾಂ ಸರ್. ಒಳ್ಳೇದು ಮಾಡೋಕೆ ಹೋದರೆ ಅವರೇ ಕೆಟ್ಟದ್ದು ಮಾಡಿದ್ದಾರೆ ಅಷ್ಟೇ ಇನ್ನು.
ಅಲ್ಲ ಸರ್, ಇದು ಇದು ತಪ್ಪು ಸರ್. ಇದು ಸಾರ್ವಜನಿಕರು ಹಂಗಾರೆ ಏನು ತಿಳ್ಕೊತಾರೆ?
ಹೌದು ಸರ್, ಹೌದು
ಪೊಲೀಸ್ ಇಲಾಖೆ ಭದ್ರತೆ ಏನಿದೆ?
ಪೊಲೀಸ್ ಇಲಾಖೆಗೆ ಭದ್ರತೆ ಇಲ್ಲ ಅಂದರೆ ಸಾರ್ವಜನಿಕರಿಗೆ ಎಲ್ಲಿ ಕೊಡ್ಬೇಕು ಸರ್?
ಸರ್ ಒನ್ ಒನ್ ಟೂನಲ್ಲಿ ಒನ್ ಒನ್ ಟೂನಲ್ಲಿ ನಂಬರ್ ಒನ್ಗೆ ಹೋಗೋಕ್ಕೂ ಅವ್ರಿಗೆ ಟೈಮ್ ಇರಲ್ಲ, ಅಷ್ಟು ಕೆಲಸ ಮಾಡ್ತಾರೆ ನಮ್ಗೆ ಗೊತ್ತು.
ಹಾಂ ಸರ್. ಹೌದು ಸರ್.
ಆಯ್ತಾ, ಪೊಲೀಸ್ ಇಲಾಖೆ ಬಗ್ಗೆ ನಾವು ಬರೀ ಸುಮ್ಮ ಸುಮ್ಮನೆ ಹೋಗ್ತಾ ಇಲ್ಲ. ಇದು ಖಂಡನೀಯ ಸರ್, ಇದು ಆಗಬಾರ್ದು.
ಹಾಂ ಸರ್.
ಏನು ನಮ್ಮ ನಮ್ಮ ದೇಶದ ಕತೆ ಏನಾಗಿದೆ ಸರ್? ಭದ್ರತಾ ವ್ಯವಸ್ಥೆ ಏನಾಗಿದೆ?
ಅಂತ
ನಾಳೆ ದಿನ ಏನು ಹೆಚ್ಚು ಕಮ್ಮಿ ಆದರೆ ಅವರೇ ಬಂದು ನಿಮ್ಮ ಅವ್ರಿಗೆ ಸೆಕ್ಯೂರಿಟಿ ಕೊಡುವಂಥದ್ದು.
ಹೌದು ಸರ್.
ತುಂಬ ಬೇಜಾರಾಗುತ್ತೆ ಸರ್. ಯಾಕೆ ಇವ್ರು ಪೊಲೀಸರು ಹೊಡೆದವ್ರನ್ನೇ ಮಾಧ್ಯಮದವ್ರು ಬಿಡ್ತಾರ ಸರ್ ಇವರು?
ಹೌದು ಸರ್, ಹೌದು, ಸತ್ಯ ಸರ್ ಅದು.
ಯಾವ ಕೇಸ್ ಆಗಿದೆ ಅವ್ರ ಮೇಲೆ?
ಸರ್ ಈಗ ಅದನ್ನು ಕೊ ಡೀಟೇಲ್ಸ್ ತಗೊಳ್ತೀನಿ ಸರ್, ಡೀಟೇಲ್ಸ್ ತಗೊಂಡು ಕೊಡ್ತೀನಿ ಸರ್.
ತುಂಬ ಬೇಜಾರಾಗುತ್ತೆ ಸರ್. ನಾನು ಎಸ್ ಪಿ ಹತ್ರ ಮಾತಾಡ್ತೀನಿ, ತುಂಬ ಬೇಜಾರಾಗುತ್ತೆ.
ಓಕೆ ಸರ್.
ಅವ್ರು ಯಾವುದೇ ರಾಜಕೀಯ ಬೆಳವಣಿಗೆ ಇರ್ಬೋದು, ನಮ್ಗೆ ಬೇಕಾಗಿಲ್ಲ.
ಹಾಂ ಸರ್.
ಆದರೆ ಇದನ್ನು ಖಂಡನೀಯ ಇದು, ನಾನು ಇದನ್ನು ಖಂಡಿಸ್ತೀನಿ sir.
Okay sir, thank you sir.
ದಯವಿಟ್ಟು ದಯವಿಟ್ಟು ಅವರು ಅವ್ರಿಗೆ ಒಂದು ಸಾಂತ್ವನ ಹೇಳಿ ಮತ್ತು ಅವ್ರಿಗೆ ಧೈರ್ಯ ಕೊಡಿ ಪೊಲೀಸ್ ಇಲಾಖೆಗೆ.
Okay sir, okay sir, thank you.
ಗುಂಡಾವರ್ತನೆಗಳು ಮಾಡಿದ್ರೆ ಪೊಲೀಸ್ ಇಲಾಖೆ ಮುಂದೆ ಗುಂಡಾವರ್ತನೆ ಮಾಡ್ತಾರಲ್ಲ, ಎಷ್ಟು ಧೈರ್ಯ ಸರ್ ಇವ್ರಿಗೆ? ಇವ್ರಿಗೆಲ್ಲ ಯಾರು ಜನಪ್ರತಿನಿಧಿಗಳು ಕುಮ್ಮಕ್ಕಿದೆ ಸರ್ ಇವ್ರಿಗೆ?
ಹೌದು ಸರ್.
ಆ ಕುಮ್ಮಕ್ಕು ಕೊಡುವಂಥ ಜನಪ್ರತಿನಿಧಿಗಳಿಗೆ ಮಾನ ಮರ್ಯಾದೆ ಬೇಡವಾ? ಇಂಥವ್ರನ್ನೆಲ್ಲ ಇಟ್ಕೋತಾರಲ್ಲ.
ಹೌದು ಸರ್.
ಹಾಂ, ನಿಜವಲ್ಲೂ ಸರ್ ಬೇಜಾರಾಗುತ್ತೆ. ಅಲ್ಲ, ಪೊಲೀಸ್ ಇಲಾಖೆ ಮೇಲೆ ರೆಡ್ ಹ್ಯಾಂಡ್ ಆಗಿ ಸಾರ್ವಜನಿಕವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಡ್ತಾರಲ್ಲ, ಯಾವನ್ ಬಿಟ್ಟರೆ ಸರ್ ಅದನ್ನ?
ಅದು ಅದು ಯಾವ ರೀತಿ ಏನಾಗಿದೆ, ಯಾವ ರೀತಿ ಆಗಿದೆ ಅಂತ ಗೊತ್ತಿಲ್ಲ ಸರ್. ಅದು ಸೋಷಿಯಲ್ ಮೀಡಿಯಾಗೆ ಯಾವ ರೀತಿ ಹೋಯಿತು ಅಂತ ಗೊತ್ತಿಲ್ಲ ನಾವು.
ಇವತ್ತು ಮಾಧ್ಯಮದವ್ರಿಗೂ ಕೊಲೆ ಆಗ್ತಾ ಇದ್ರೆ, ಇವತ್ತು ಏನು ಸಪೋರ್ಟಿವ್ ಆಗಿ ಕೆಲಸ ಮಾಡೋರು ಸಾರ್ವಜನಿಕರು ಅಂಥವ್ರು ಕೊಲೆ ಆಗ್ತಿದೆ, ಇಂಥವ್ರು ರೋಡಿಸಮ್ ಅಂತಲೇ ಹೇಳ್ಬೇಕು ಸರ್ ನಾನು.
ಹೌದು ಸರ್, ಹೌದು ಸರ್, ಅದಂತೂ ಗೂಂಡಾಗಿರಿ.
ದಯವಿಟ್ಟು ನನಗೆ ಅದು ಅದೊಂದು ಇದು ಕಳಿಸ್ಕೊಡಿ ನನಗೆ, ಪಿ ಎಸ್ ನಂಬರ್ ಕೊಡಿ ನನಗೆ, ಇದ್ರದ್ದು F I R number ಕೊಡಿ.
Okay sir, okay sir.
ನಾವು ಮತ್ತೆ ಅವ್ನು ಫರ್ದರ್ ಏನಾಯ್ತು ಸರ್ ಒಂದು?
ಜೆ ಮಾಮೂಲಿ ಕೋರ್ಟಿಗೆ ಬಿಟ್ಬಿಟ್ಟು ಜೆ ಸಿಗೆ ಮಾಡಿದ್ದಾರೆ ಸರ್, ಜೆ ಸಿ ಬಿಟ್ಟಿದ್ದಾರೆ ಈಗ.
ಅಲ್ಲ, ಕೋರ್ಟ್ಗೆ ಹೋಗ್ತೀನಿ ಅಂತ ಒಂದು ಏನು ಕಾನೂನು ತಿಳ್ಕೊಂಡ್ರು ಇವರು, ಕೋರ್ಟ್ಗೆ ಹೋಗ್ತೀರಾ ಇವ್ರಿಗೆ ಇವ್ರಿಗೆಲ್ಲ ಯಾಕೆ ಬೇಲ್ ಕೊಡ್ತಾರೆ ಅಂತ?
ಬೇಲ್ ಕೊಟ್ಟಿಲ್ಲ ಸರ್, ಜೆ ಸಿ ಬಿಟ್ಟಿದ್ದಾರೆ, ಜೈಲಿಗೆ ಬಿಟ್ಟಿದ್ದಾರೆ.
ಹೌದಾ?
ಹೌದು ಸರ್.
Okay okay. ಅಲ್ಲ ಪಾಪ ಅವ್ರಿಗೆ ಈ ಥರ, ಅಲ್ಲ ಒಬ್ರು ಹೆಣ್ಣು ಮಗಳು ಕೂಡ ಕೈ ಎತ್ತಕ್ಕೆ ಹೋಗ್ತಾರೆ.
ಹೌದು ಸರ್, ಅದು ಸತ್ಯ.
ಹಾಂ, ಏನು ಕಾನೂನು ವ್ಯವಸ್ಥೆ ಏನು ತಿಳ್ಕೊಂಡಿದ್ದಾರೆ ಇದು ನಮ್ಮ, ನನ್ಗೆ ಅರ್ಥ ಆಗ್ತಿಲ್ಲ ಸರ್.
ಅದೇ ನೀವೇ ಯೋಚನೆ ಮಾಡ್ಬೇಕು ಸರ್, ಆಗ ನೀವು ಮಾಧ್ಯಮದವ್ರು ಯೋಚನೆ ಮಾಡ್ಬೇಕು ಅದನ್ನು.
ತುಂಬ ಬೇಜಾರಾಗುತ್ತೆ ಸರ್, ತುಂಬ. ಇದು ಇದು ಸ್ಟೇಟ್ ಇಶ್ಯೂ ಸರ್, ಇದು ಸ್ಟೇಟ್ ಸ್ಟೇಟ್ ಇಶ್ಯೂ.
ಹೌದು ಸರ್. ಹೌದು ಸರ್, ಅದಂತೂ ಸತ್ಯ.
ಇದು ನಾಚಿಕೆ ಆಗ್ಬೇಕು ಅವ್ರಿಗೆ. ಯಾವನೋ ಒಂದು ಜನಪ್ರತಿನಿಧಿ ಯಾವ ಕುಮ್ಮಕ್ಕಿ ಇಟ್ಕೊಂಡು ಆಡ್ತಾವನೆ, ಯಾವ ಧೈರ್ಯದ ಮೇಲೆ ಆಡ್ತಾರೆ ಸರ್ ಇವರು? ಅವನ ಹೆಸರೇನು ಸರ್ ಅವನು?
ಸಾಗರ್ ಅಂತ ಸರ್.
ಏನು ಮಾಡ್ತಾರೆ ಅವರು ವ್ಯಕ್ತಿ?
ಅವ ಮಾಮೂಲಿ ಪಬ್ಲಿಕ್ಕು, ಏನು ವಿಚಾರ, ಏನು ಕೆಲಸ ಮಾಡ್ತಾರೆ, ಏನು ವಿಚಾರ ನಿಮಗೆ ಡೀಟೇಲ್ಸ್ ಈಗ ಬಂದು ನಾನು ಸೆಂಟ್ರ್ ಇವಾಗ ತಗೊಂಡೆ ಒಂಚೂರು ಕೇಳಿ ಒಂಚೂರು.
ಓಕೆ, ಯಾವ ಊರು ಸರ್ ಆ ವ್ಯಕ್ತಿ?
ಪಾಂಡವಪುರ ಟೌನೇ ಸರ್.
ಪಾಂಡವಪುರ ಟೌನು. ಅಲ್ಲ, ಏನು ಅವ್ರು ರಾಜಕೀಯ ಹಿನ್ನೆಲೆ ಏನು ಅವ್ರದ್ದು? ಅವ್ರದ್ದು ವ್ಯವಹಾರದ ಹಿನ್ನೆಲೆ ಏನು?
ಅದು ಆ ವಿಚಾರ ವಿಚಾರ ತಿಳಿಸ್ತೀನಿ ಸರ್, ಒಂದು ಸ್ವಲ್ಪ ಹೊತ್ತು ಟೈಮ್ ಕೊಟ್ಟರೆ ತಿಳಿಸ್ಕೊಡ್ತೀನಿ ಸರ್.
ನಾಚಿಕೆಗೇಡು ಸರ್ ಇದು. ಪೊಲೀಸ್ ಇಲಾಖೆ ಮೇಲೆ ಕೈ ಎತ್ತಾರೆ ಅಂದ್ರೆ ಏನು ತಿಳ್ಕೊಂಡಿದ್ದಾರೆ ಸರ್ ಇವರು? ಆಮೇಲೆ ಮೇಲಧಿಕಾರಿಗಳು ಏನಂದ್ರು ಅವರು?
ಹೌದು
ಇವರು ಇವರು ವಿಚಾರವಾಗಿ ಏನಂದ್ರು ಮೇಲಧಿಕಾರಿಗಳು, ಎಸ್ ಪಿ ಅವರು?
ಸರ್, ವಿಚಾರ ಎಲ್ಲ ನಮ್ಮ ಮೇ ಇವ್ರು ಕೇಳ್ಕೊಂಡು ಹೇಳ್ತೀನಿ ಸರ್ ನಿಮಗೆ. ನಿಮ್ಗೆ ಎಲ್ಲ ಏನು ಏನು ಬೇಕು ವಿಚಾರ ಕೇಳ್ಬೇಕು ಅದನ್ನ ಹೇಳ್ತೀನಿ.
ನಾಚಿಕೆಗೇಡು ಸರ್, ನಾಚಿಕೆಗೇಡು. ಇವರು ಎಲ್ಲಾರು ಇವ್ರನ್ನ ಬೆಳೆಸಂತ ರಾಜಕೀಯವ್ರಿಗೆ ಮಾನ ಮರ್ಯಾದೆ ಇಲ್ಲ. ಮೊದಲು ಅವ್ರಿಗೆ ಹೊಡಿಬೇಕು, ಆ ತಾಕತ್ತಿರೋ ಅವ್ರಿಗೆ ಹೊಡೀರಿ ಅಂತೇಳಿ ಇವ್ರು ಯಾರು ರಾಜಕೀಯ ಫಾಲೋವರ್ಸ್ಗಳಿದ್ರೆ ಜನ ಸ ಜನಸಾಮಾನ್ಯರು ಏನು ತಿಳ್ಕೊಳ್ಳಲ್ಲ.
ಹೌದು ಹೌದು ಸರ್.
ನಾಚಿಕೆಗೇಡು ಸರ್.
ಓಕೆ ಸರ್, ಅದು
ಸರ್ ದಯವಿಟ್ಟು ನನಗೊಂದು ಎಫ್ ಐ ಆರ್ ನನಗೆ ನಂಬರ್ ಕೊಡಿ, ಇಲ್ಲ ಎಫ್ ಐ ಆರ್ ನನಗೆ ಕಳಿಸ್ಕೊಡಿ ಸರ್ ಈ ನಂಬರ್ಗೆ.
ಈಗಲೇ ರಿಟರ್ನ್ ಮಾಡ್ತೀನಿ ಸರ್, ಇದೇ ನಂಬರಲ್ಲಿ ಮಾಡ್ತೀನಿ.
Thank you, thank you, thank you, thank you.
Okay sir, okay.